ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಬೇಸಿಗೆ ಇರೋದ್ರಿಂದ ಬೇಸಿಗೆಗೋಸ್ಕರನೇ ಇವತ್ತು ನಾನು ತುಂಬ ಬೇವರೆಲ್ಲ ಬರ್ತಾ ಇದೆ, ತುಂಬ ಸೆಕೆ ತಡೆಯೋಕ್ಕಾಗ್ತಾಯಿಲ್ಲ ಅಂತ ಹೇಳಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಇವತ್ತೊಂದು ವಿಶೇಷವಾದಂತಹ ಒಂದು ಜ್ಯೂಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಟೊಮೆಟೊ ಜ್ಯೂಸು. ಅದನ್ನು ಯಾವ ರೀತಿ ಸ್ಪೆಷಲಾಗಿ ಮಾಡ್ಕೊಳ್ಳೋದು ಅಂತ, ಟೊಮೆಟೊ ಜ್ಯೂಸನ್ನು ಟೊಮೆಟೊ ಹಾಕ್ಬಿಟ್ಟು ಮಾಡ್ಕೊಳ್ಬೋದು, ಆದರೆ ಅದನ್ನೇ ಸ್ವಲ್ಪ ರುಚಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಸ್ವಲ್ಪ ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸಕ್ಕರೆ ಇಟ್ಕೊಂಡಿದ್ದೀನಿ, ಮತ್ತು ಒಂದೇ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ, ತುರ್ಕೊಳ್ತೀನಿ ಅದನ್ನು. ಇಲ್ಲಿ ನೋಡಿ ಏನು ತೊಗೊಂಡಿದ್ದೀನಿ ಅಂತ, ಸಬ್ಜಾ ಸೀಡ್. ಇದನ್ನು ತೊಗೊಂಡ್ರೆ ಸ್ವಲ್ಪ ತುಂಬಾ ಕೂಲ್ ಆಗುತ್ತೆ ಮತ್ತು ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. 2 ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ನಾನಿವಾಗ ಜ್ಯೂಸನ್ನು ರೆಡಿ ಮಾಡ್ತೀನಿ. ನಾನಿವಾಗ ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ ಒಳಗಡೆಗೆ ನೋಡಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ಈಗ, ಮತ್ತು ಸಕ್ಕರೆ ಕೂಡ ಹಾಕ್ಕೊಳ್ತೀನಿ. ತುರಿದಿರೋಂಥ ಕ್ಯಾರೆಟನ್ನು ಕೂಡ ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲ ನೋಡಿ, ಏಲಕ್ಕಿ ಹಾಕ್ಕೊಳ್ತೀನಿ, ಒಂದೇ ಸಾಕು, ಎರಡು ಬೇಕಾದರೂ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟು. ಇವಾಗ ಇದನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಳ್ಳೋಣ. ಹಾಲು ಹಾಕ್ತಾಯಿಲ್ಲ, ಮಕ್ಕಳಿಗೆ ಅಂತಲ್ಲ ದೊಡ್ಡವರಿಗೆ ಮಾಡ್ತಾ ಇರೋದು. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ರುಬ್ಬಿ ಎಲ್ಲ ಆದಮೇಲೆ ಹಾಕ್ಕೊಳ್ಳೋಣ. ಅಲ್ಲಿವರೆಗೂ ರುಬ್ಬಕ್ಕಾಗಿ ಇಷ್ಟು ನೀರು ಸಾಕು. ನೋಡಿ ಯಾವ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಇವಾಗ ನಾನು ಸಬ್ಜಾ ಸೀಡನ್ನು ನೆನೆಯೋಕೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ಪೂನಷ್ಟು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ನಾನು ಸೋಸಿಟ್ಕೊಂಡಿದ್ದೀನಲ್ಲ ಆ ಜ್ಯೂಸನ್ನು ಹಾಕ್ಕೊಳ್ತೀನಿ.
ನೋಡಿದ್ರಲ್ಲ, ಟೊಮೆಟೊ ಮತ್ತು ಕ್ಯಾರೆಟನ್ನು ಉಪಯೋಗಿಸಿ ಮಾಡಿದಂತಹ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಜ್ಯೂಸ್ ಇದು. ಇದಕ್ಕೆ ಸಬ್ಜಾ ಸೀಡನ್ನು ಹಾಕಿರೋದ್ರಿಂದ ತುಂಬಾ ಒಳ್ಳೆಯದು. ಈ ರೀತಿ ಮಾಡಿ ನೀವು ಕುಡೀರಿ, ಹೇಗಿತ್ತು ಅಂತ ಹೇಳಿ. ಇವತ್ತು ನಾನು ಈ ಜ್ಯೂಸನ್ನು ಮಾಡಿದೆ. ಯಾವುದೂ ಹಣ್ಣಿರಲಿಲ್ಲ ಇವತ್ತು, ಅದಕ್ಕೆ ಯೋಚನೆ ಮಾಡಿದೆ, ಯಾವುದೂ ಹಣ್ಣಿಲ್ವಲ್ಲ ಹೇಗೆ ಮಾಡೋದು ಅಂತ ಅನ್ನಿಸ್ತು. ಆವಾಗ ಇದು ಒಂದು ಉಪಾಯ ನನಗೆ ಹೊಳಿತು. ಹಾಗೆಯೇ ಮನೇಲಿ ಏನಿರುತ್ತೆ ಅದರಲ್ಲಿ ನಾವು ಜ್ಯೂಸ್ಗಳನ್ನು ಮಾಡ್ಕೊಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.